ಎರಡು ಕಾರ್ಗಳಿದ್ವು. ಜೊತೆಗೆ ಪಶ್ಚಿಮ ವಿಭಾಗದ ಡಿಸಿಪಿ ಕಚೇರಿ ಬಳಿ ಇರುವಂತಹ ಎರಡು ಕಾರ್ಗಳು, ರ್ಯಾಂಗ್ಲರ್ ಜೀಪ್, ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರು ಇವುಗಳನ್ನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. 2-3 ಕಾರ್ಗಳನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆಯಾದ ರಾತ್ರಿ ಬಳಸಿದ್ದಂತ ವಾಹನಗಳು. ಕೆಂಪು ಬಣ್ಣದ ಜೀಪ್ನಲ್ಲಿ ಮದ್ಯದ ಫುಲ್ ಬಾಟಲ್ ಕೂಡ ಇತ್ತು. ಆರೋಪಿ ವಿನಯ್, ಪ್ರದೋಷ್ ಹೆಸರಿನಲ್ಲಿದೆ ಈ ವಾಹನಗಳು ಅನ್ನೋದು ಗೊತ್ತಾಗ್ತಾ ಇದೆ. ಯಾವ್ಯಾವ ವಾಹನಗಳನ್ನ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿದೆ ಅವುಗಳನ್ನ ಇದೀಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಂದರಲ್ಲಿ ಮೃತದೇಹವನ್ನ ಸಾಗಿಸಲಾಗಿತ್ತಂತೆ, ಮತ್ತೊಂದರಲ್ಲಿ ದರ್ಶನ್ ಡ್ರಾಪ್ ಅನ್ನ ಪಡೆದುಕೊಂಡಿದ್ರು, ಮತ್ತೊಂದು ವಾಹನದಲ್ಲಿ ಮದ್ಯದ ಬಾಟಲಿಗಳು ಸಿಕ್ಕೊಂಡಿವೆ. ನೀವು ಗಮನಿಸಬಹುದು ಅವೆಲ್ಲವನ್ನು ಕೂಡ ದೃಶ್ಯದಲ್ಲಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ನೋಡಿ.
ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ತನಿಖೆ ಮಾಡ್ತಿದ್ದಂತ ಕಾಮಾಕ್ಷಿಪಾಳ್ಯ ಪೊಲೀಸರು ಮತ್ತೆ ACP Chandan ಅವರ ತಂಡ ಸಾಕಷ್ಟು ವಾಹನಗಳನ್ನ ಜಪ್ತಿ ಮಾಡಿದೆ. ಅದರ ಪೈಕಿ ಒಂದು ವಾಹನ ಮುಖ್ಯವಾದದ್ದು ಅಂತ ಅಂದ್ರೆ ಸ್ಕಾರ್ಪಿಯೋ ಬ್ಲಾಕ್ ಕಲರ್ ಗಾಡಿ. ಈ ಒಂದು ಗಾಡಿ ಈಗ ಮಾಗಡಿ ರಸ್ತೆ ಪೊಲೀಸ್ ಠಾಣೆ ಹಿಂಭಾಗದಲ್ಲಿ ಪೊಲೀಸರು ಜಪ್ತಿ ಮಾಡಿದ ಬಳಿಕವಾಗಿ ನಿಲ್ಲಿಸಿದ್ದಾರೆ. ಈ ಒಂದು ಗಾಡಿ ಇಂಪಾರ್ಟೆಂಟ್ ಆದಂತ ಒಂದು ಗಾಡಿ ಆಗತ್ತೆ. ಯಾಕೆ ಅಂತ ಅಂದ್ರೆ ಕೊಲೆ ಮಾಡಿದ ನಂತರದ ಸಮಯದಲ್ಲಿ ದರ್ಶನ್ ಇದೇ ಕಾರಿನಲ್ಲಿ ಕೊಲೆ ಮಾಡಿದಂತ ಸ್ಥಳದಿಂದ ನೇರವಾಗಿ ಅವರ ನಿವಾಸಕ್ಕೆ ಹೋಗ್ತಾರೆ. ಹೀಗಾಗಿನೇ ಕೊಲೆ ಮಾಡ್ಲಿಕ್ಕೆ ಬರುವಾಗ ಹೋಗುವಾಗ ಬಳಸಿರೋ ಕಾರು ಅಂತ ಹೇಳಿ ಈಗ ಪೊಲೀಸ್ ಅಧಿಕಾರಿಗಳು ಈ ಒಂದು ಕಾರನ್ನ ಜಪ್ತಿ ಮಾಡಿದ್ದಾರೆ. ಮತ್ತೆ ಈ ಸ್ಥಳದಲ್ಲಿ ನೋಡೋದೇ ಆದ್ರೆ ಇದೊಂಥರ ರೇಣುಕಾಸ್ವಾಮಿ ಕೊಲೆ ಮಾಡಿದ ಬಳಿಕವಾಗಿ ಪೊಲೀಸ್ ಅಧಿಕಾರಿಗಳು ಸೀಸ್ ಮಾಡಿ ನಿಲ್ಲಿಸಿರುವಂತಹ ವಾಹನಗಳ ಗರಾಜ್ ರೀತಿಯಲ್ಲಿದೆ. ಆದ್ರೆ ಇಲ್ಲಿ ಕಾಣಿಸ್ತಿರುವಂತಹ ಜೀಪ್ ರ್ಯಾಂಗ್ಲರ್ ಏನಿದೆ, ಈ ಒಂದು ಕಾರು ಪ್ರದೋಷ್ಗೆ ಸೇರಿದ್ದಂತ ಗಾಡಿಯಾಗಿದೆ. ಈ ಒಂದು ಗಾಡಿಯನ್ನು ಸಹಿತ ಆರೋಪಿಗಳು ಕೊಲೆ ಮಾಡಿದಂತ ನಂತರದಲ್ಲಿ ಪ್ರದೋಷ್ ಓಡಾಟಕ್ಕೆ ಬಳಸ್ಕೊಂತಾರೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಈ ಒಂದು ಜೀಪ್ ರ್ಯಾಂಗ್ಲರ್ ಅನ್ನ ಸೀಸ್ ಮಾಡಿದ್ದಾರೆ. ಮತ್ತೆ ಉಳಿದಂತೆ 3 ಸ್ಕೂಟರ್ಗಳು ಮತ್ತೆ ಒಂದು ಹೋಂಡಾ ಶೈನ್ ವಾಹನವನ್ನು ಸಹಿತ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಅದು ಕೂಡ ಇದೇ ಪ್ರಕರಣದಲ್ಲಿ ಈ ಬೇರೆ ಬೇರೆ ಕೆಲಸ ಮಾಡಿದಂತ ಯುವಕರು ಏನಿದ್ದಾರೆ ಅವರುಗಳು ಈ ಒಂದು ವಾಹನವನ್ನ ಬಳಕೆಯನ್ನ ಮಾಡ್ಕೊಂಡಿದ್ದು. ಇದನ್ನ ದರ್ಶನ್ ಅವರ ನಿವಾಸದ ಮುಂದೆಯಿಂದಲೇ ಸಹಿತ ಅಧಿಕಾರಿಗಳು ಜಪ್ತಿ ಮಾಡಿದ್ರು ಕೊಲೆ ನಡೆದ ನಂತರದ ಕೆಲವೇ ಕೆಲವೇ ದಿನಗಳ ನಂತರದಲ್ಲಿ. ಮತ್ತೆ ಈ ETS car ಏನಿದೆ, ಈ ETS ಕಾರನ್ನ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆದುಕೊಂಡು ಬರಲಿಕ್ಕೆ ಬಳಕೆಯನ್ನ ಮಾಡಲಾಗಿತ್ತು. ಹೀಗಾಗಿ ಈ ಕಾರನ್ನ ಸೀಸ್ ಮಾಡಿದ್ದಾರೆ. ಮತ್ತೆ ಮೃತದೇಹವನ್ನ ಎಸೆಲಿಕ್ಕೆ ಒಂದು ವೈಟ್ ಕಲರ್ ಸ್ಕಾರ್ಪಿಯೋ ಕಾರನ್ನ ಬಳಕೆ ಮಾಡಲಾಗಿತ್ತು. ಅದು ಈಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣಾ ಹತ್ರ ಸೀಸ್ ಮಾಡ್ಕೊಂಡು ತೆಗೆದುಕೊಂಡು ಬಂದಿರೋ, ಬಹುಶಃ ಅದೀಗ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಇದೆ. ಪ್ರಮುಖವಾಗಿ ಈಗ ದರ್ಶನ್ ಬಳಕೆ ಮಾಡಿದ್ದಂತ ಕಾರು, ಅಂದ್ರೆ ದರ್ಶನ್ ಕೊಲೆ ಮಾಡಿದ ಸ್ಥಳಕ್ಕೆ ಹೋಗುವಾಗ ಬಳಕೆ ಮಾಡಿದ್ದು, ಕೊಲೆ ಮಾಡಿದ ಬಳಿಕವಾಗಿ ಬಳಕೆ ಮಾಡಿದ್ದು. ಮತ್ತೆ ಇನ್ನೊಂದು ಕಾರ್ ಏನಿದೆ, ಇದರಲ್ಲಿ ಇನ್ನೊಂದು ಕಾರ್ನಲ್ಲಿ ಪವನ್, ಆರೋಪಿ ಪವನ್ ಏನಿದ್ದಾನೆ ಅವನು ಓಡಾಟವನ್ನ ಮಾಡ್ತಾನೆ. ಮತ್ತೆ Pavithra Gowda ಕೊಲೆ ಮಾಡಿದ ಜಾಗಕ್ಕೆ ಬಂದ ಬಳಿಕವಾಗಿ ಆಕೆಯನ್ನ ಕರ್ಕೊಂಡೋಗಿ ಮನೆಗೆ ಡ್ರಾಪ್ ಮಾಡ್ಲಿಕ್ಕೆ ಸಹಿತ ಒಂದು ಕಾರನ್ನ ಬಳಕೆ ಮಾಡ್ಕೊಂತಾನೆ. ಹೀಗೆ ಸಾಕಷ್ಟು ವಾಹನಗಳನ್ನು ಈಗ ಪೊಲೀಸ್ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಅದರಲ್ಲಿ ಈ ಸ್ಕಾರ್ಪಿಯೋ ಕಾರು ಬಹುಮುಖ್ಯವಾಗಿ ದರ್ಶನ್ ಕೊಲೆ ಮಾಡುವ ಸ್ಥಳಕ್ಕೆ ಮತ್ತೆ ಕೊಲೆ ಮಾಡಿದ ಬಳಿಕವಾಗಿ ಹೋಗ್ಲಿಕ್ಕೆ ಬಳಕೆ ಮಾಡಿಕೊಂಡಂತ ಒಂದು ವಾಹನ ಆಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಪ್ರಜ್ವಲ್, TV9 Bengaluru.